ಓಹೋ ಹೋ, ನಮ್ಮ ಸತ್ಯ ಕೈ ಮೇಲಕ್ಕೆತ್ತವನೆ. ಓಹೋ, ಈ ಇವ್ರಿಗೆ ಮೂವತ್ತು ವರ್ಷ ಆಗಿದೆ, ಇವಾಗ ಒಳ್ಳೆ ಹುಡುಗರ ಥರ ಆಡ್ತಾರೆ. ಏನಪ್ಪ ಇವರು? ನಮಸ್ಕಾರ ಅಣ್ತಮಸ್, ನಾವು ಬಂದಿದ್ದೇವೆ ನಮ್ಮ ತಿಪ್ಪನ ಮದುವೆ ಮುಗಿಸ್ಕೊಂಡು. ತದನಂತರ ನಾವು ಚಿತ್ರದುರ್ಗದ ದುರ್ಗದ ನಾಡು ಕೋಟೆ ಅಂತ ಹೇಳ್ಬೋದು. ಚಿತ್ರದುರ್ಗದ ಈಗ ಕೋಟೆ ನೋಡೋಕೆ ಬಂದಿದ್ದೇವೆ. ಈಗ ಕಾಣಿಸ್ಬೋದು ನಮ್ಮ ಗಾಡಿನ ಇಲ್ಲಿ ಇಲ್ಲಿ ನಾವು ಪಾರ್ಕ್ ಮಾಡಿ ಈಗ ಬನ್ನಿ ನಾವು ಕೋಟೆ ನೋಡೋಕ್ಕೆ ಹೋಗೋಣ. ನೋಡ್ಬೋದು ಅಲ್ಲಿ ಯಾರು ಮೇಲೆ ಎಕ್ಕಿದ್ರೆ ವ್ಯೂ ನೋಡೋದಕ್ಕೆ, ನಾವು ಅಲ್ಲಿಗೆ ಹೋಗೋಣ. ಬನ್ನಿ. ನಮಸ್ಕಾರ ಎಲ್ರಿಗೂ. ಒಂದು ವಿಷಯ ಹೇಳಬೇಕು, ನೀವು ಯಾರು ಕೋಟೆಗೆ ಬರ್ತೀರೋ ಆನ್ಲೈನ್ ಇರೋದು. ಇಲ್ಲಿ ಏನು ಸ್ಕ್ಯಾನರ್ ಕಾಣಿಸ್ತೀಯ, ನೀವು ಗೂಗಲ್ಗೆ ಹೋಗಿ ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಒಂದು ಲಿಂಕ್ ಬರುತ್ತೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಒಂದು ಟಿಕೆಟ್ ತೊಗೊಂಡು, ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ತದನಂತರ ನೀವು ಒಳಗಡೆ ಹೋಗಬೇಕು. ಬನ್ನಿ, ಈಗ ನಾವು ಸ್ಕ್ಯಾನ್ ಮಾಡಿ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ತದನಂತರ ಒಳಗಡೆ ಹೋಗೋಣ. ಫಸ್ಟು ಸ್ಕ್ಯಾನ್ ಮಾಡಿ ಟಿಕೆಟ್ ತೊಗೊಳೋಣ ಬನ್ನಿ. ತೊಗೊಂಡು ತದನಂತರ ಸಿಗೋಣ ಬನ್ನಿ. ನಮಸ್ಕಾರ. ಸ್ಕ್ಯಾನ್ ಮಾಡಾಯಿತು. ಸ್ಕ್ಯಾನ್ ಮಾಡಿ ಆನ್ಲೈನ್ ಟಿಕೆಟ್ ತೊಗೊಂಡು ತದನಂತರ ನಾವು ಎಂಟ್ರಿ ಕೊಟ್ಟಿದ್ದೀವಿ. ನೋಡ್ಬೋದು ಕೋಟೆ ಈಗ ಕೋಟೆ ಎಂಟ್ರೆನ್ಸಲ್ಲಿದೆ, ನೋಡ್ಬೋದು. ಹಾಂ ಹಾಂ ಈಗ ನಾವು ಚಿತ್ರದುರ್ಗದ ಕಲ್ಲಿನ ಕೋಟೆ ನೋಡೋಕೆ ಬಂದಿದ್ದೀವಿ. ಈ ಕೋಟೆ ಜೊತೆಯಲ್ಲಿ ನಮ್ಮ ಮಿಸ್ಟರ್ ಕೋಟೆ ಅವರು ಇಲ್ಲಿದ್ದಾರೆ. ಕರಿಕೋಟೆ ಇದು ನೋಡ್ಬೋದು. ಈಗ ಇನ್ನೊಂದು ಇನ್ನೊಬ್ಬ ನಮ್ಮ ಬ್ಲಾಕಲ್ಲಿ ಯಾವತ್ತೂ ನೋಡ್ತಿಲ್ಲ ಒಂದು ಒಬ್ಬ ವ್ಯಕ್ತಿನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ನನ್ನ ತಂಗಿಯವರು ಇಲ್ಲಿ ಅಶ್ವಿನಿ ಹೋಗ್ತಿದ್ದಾರೆ, ಹಾಗೆ ನಂದಿನಿ, ಇಲ್ಲಿ ನಮ್ಮ ಗುಂಡು ಭಾನು. ಹಾಯ್ ಭಾನು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕೆ ಹೇಳು.
ಹಾಯ್ ಅಣ್ಣ. ನಮ್ Prakash ಅಣ್ಣ, kolarada hudga Prakash ಅಣ್ಣ ನಿಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
Okay okay, thank you so much Bhanu.
request, ಅವ್ರಿಗೆ ಫಾಲೋ ಮಾಡಿ. ಹಂಗೆ ಅಜ್ಜಿ ಅವ್ರು ಬರ್ತಾ ನೋಡಿ.
ಹಾಗೆ ನಮ್ಮ ಅಜಯ್ ಅವ್ರು ಬರ್ತಾ ಇದ್ದಾರೆ ಇಲ್ಲಿ. ಹಾಗೆ ಮಂಜು ಅವರು, ಪ್ರಸಾದ್ ಮತ್ತು ನೇತ್ರನು ಬರ್ತಾ ಇದ್ದಾರೆ.
ರಾಜ ನಾವೇ ಮಂತ್ರಿ.
ಹೌದಾ, ಸರಿ ಬನ್ನಿ.
ನಮ್ಮ ಕೋಟೆ ಹಾಕೊಳ್ಳಿ. ಹೌದು, ಸ್ಟಾರ್ಟ್ ಮಾಡೋಣ. ಏನಾದ್ರು ಹೇಳೋಣ, ಸುಮ್ಮನೆ ನೋಡ್ಕೊಂಡು ಹೋದ್ರೆ ಆಗುತ್ತೆ.
ಮತ್ತು ಮತ್ತು ಚಿತ್ರದುರ್ಗದ ಇಲ್ಲಿ ಏನೇ ಇದೆ ಅಂದ್ಬಿಟ್ಟು ಒಂದು ಮ್ಯಾಪ್ ಇದು, ಇಲ್ಲಿ ಕಾಣಿಸ್ಬೋದು. ಹಾಂ
ಕಾಮನ ಬಾಗಿಲು, ಕಾಮನ ಬಾಗಿಲು, ಕೊಳ, ಮದ್ದು ಬೀಸುವ ಕಲ್ಲು, ಕರಿವಾರತಿ ದೇವಾಲಯ, ಜೋಡು ಬತೇರಿ, ಜಂಡಾ ಬತೇರಿ, ಗಣೇಶ ದೇವಾಲಯ, ಏಕನಾಥೇಶ್ವರಿ ದೇವಾಲಯ, ಹಿಮ್ ಹಿಡಿಂಬೇಶ್ವರ ದೇವಾಲಯ, ಟಂಕಸಾಲೆ ಮತ್ತು ಪಾಳೆಗಾರರ ಕಚೇರಿ, ಮುರುಘಾಮಠ, ಸಂಪಿಗೆ ಸಿದ್ದೇಶ್ವರ ದೇವಾಲಯ, ತುಪ್ಪದ ಕೋಳ ಬತೇರಿ, ಪ್ರತಿಧ್ವನಿ ಕಲ್ಲು, ಲಾಲ್ ಬತೇರಿ, ಅರಮನೆಯ ಆವರಣ, ನೆಲ್ಲಿಕಾಯಿ ಸಿದ್ದಪ್ಪನ ಬತೇರಿ, ಗೋಪಾಲ ಸ್ವಾಮಿ ಹೊಂಡ, ಗೋಪಾಲ ಸ್ವಾಮಿ ದೇವಾಲಯ, ಅಕ್ಕ ತಂಗಿಯರ ಹೊಂಡ, ಕಾಶಿ ವಿಶ್ವನಾಥ ದೇವಾಲಯ, ಒನಕೆ ಓಬವ್ವನ ಕಿಂಡಿ, ಸಿಹಿ ನೀರಿನ ಹೊಂಡ, ಪಾಲ್ಗುಣೇಶ್ವರ ದೇವಾಲಯ, ಒನಕೆ ಓಬವ್ವನ ಕಿಂಡಿ ಆಯ್ತಲ್ಲ, ಗಾರೆ ಬಾಗಿಲು.
ಹಾಂ ಆಮೇಲೆ ಹ್ಞೂ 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 ಓಕೆ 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 ಹಾಂ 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 ಓಕೆ, ಓಕೆ, ನಮ್ಮ ಭಾನುವರಿಗೆ ತುಂಬ ಹೃದಯ ಧನ್ಯವಾದಗಳು.
ಇಷ್ಟು ಪ್ಲೇಸಸ್ ಇದೆ.
ನಮ್ಮ ಈ ಕೋಟೆ ಚಿತ್ರದ ಕಲ್ಲಿನ ಕೋಟೆಯಲ್ಲಿ ಯಾವ್ಯಾವ ಪ್ಲೇಸ್ ಇದೆ ಅಂತ ಅವರು ತಮ್ಮ ಕನ್ನಡ ಕನ್ನಡ ಸ್ವಚ್ಛ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ನಾವು ಒಳಗಡೆ ಹೋಗೋಣ, ಕೋಟೆ ಒಳಗಡೆ ಹೋಗಿ ಕೋಟೆ ನೋಡೋಣ.
ಬೇಕಾ ಗೈಡು ಸರ್? ಆಮೇಲೆ ಗೈಡ್ ಇದ್ರೆ ಎಲ್ಲ ಮಾಹಿತಿ.
ಸರ್ ಬೇಡ ಸರ್, ನಮ್ಮ ಗೈಡ್ ಇಲ್ಲಿ ಒಬ್ಬರು ಇದ್ದಾರೆ. ಈಗ ಒನಕೆ ಓಬವ್ವ ಕಿಂಡಿ ಮತ್ತು ಏಕನಾಥೇಶ್ವರ ದೇವಾಲಯ ಮತ್ತು ಸಂಪಿಗೆ ಸಿದ್ದೇಶ್ವರ ದೇವಾಲಯಕ್ಕೆ ನೀವು ಈ ಕಡೆ ಹೋಗಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಸೈಡ್ ಹೋದರೆ ನಿಮಗೆ ಸಿಗುತ್ತೆ. ಬನ್ನಿ ಹೋಗೋಣ, ಈಗ ಹೋಗಿ ನಾವು ನೋಡೋಣ. ಬನ್ನಿ, ಈಗ ನೆಕ್ಸ್ಟ್ ಕಾಣಿಸುತ್ತೆ ದೇವಾಲಯ. ಕಾಣಿಸ್ತಿದೆಯಲ್ಲ ದೇವಾಲಯ, ಇದು ಒಂದು ಗೋಪುರ ಇದು. ಪೀಸ್. ನಮ್ಮ ಹುಡುಗರೆಲ್ಲ ಅಲ್ಲಿ ರಾಮಾಚಾರಿ ಶೂಟಿಂಗ್ ಮಾಡಿದ್ರಲ್ಲ ಮೂವಿ, ಅದು ಅಲ್ಲಿಗೆ ಬೇಡ ಅಂತ ಅವ್ರೆ. ಹಾಗಾಗಿ ನಾವೆಲ್ಲ ಒತ್ತಾಯ ಮಾಡಿ ಈಗ ನಾವು ಹೊಟ್ಟಿದ್ದೇವೆ. ಬನ್ನಿ ಹೋಗೋಣ. ಹಾಯ್ ಗುಂಡು. ಹಾಂ,
ಸುಸ್ತ ಹೋಗೈತೆ.
ಸುಸ್ತಾಗಾಯ್ತಾ? ಓಹೋ ಸಾ
ಹೇಳಿ
ದಂಪತಿಗಳು ಆಗಮಿಸ್ತಿದ್ದಾರೆ. ರಾಮಾಚಾರಿ ಟೂ ಬರ್ತಾವ್ರ ನೋಡ್ರಿ ಅಲ್ಲಿ.
ಅನ್ರಿ ಅಣ್ಣ, ತೆಲುಗು ತೆಲುಗು ರಂಡ್ ನಾಟ್ ರಂಡಿ that ರಂಡಿ.
ಬಾ ಬಾ ಬಾ. ಇಲ್ಲೇನು ಕಾಣಿಸ್ತಿದೆ, ಇದೇ ಒಂದು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಒಂದು ಸಾಂಗ್ ಶೂಟಿಂಗು ಒಂದು ವಿಡಿಯೋ ಆಗಿತ್ತು. ಅಲ್ಲಿ ನಿಂತ್ಕೊಂಡು ಇಲ್ಲಿ ನಾವು ವಿಡಿಯೋ ಮಾಡ್ತಿದ್ದೀವಿ. ಇದೊಂದು ಟಾಪ್ ಇದು. ಇಲ್ಲಿಂದ ನಿಮಗೆ ಆಲ್ಮೋಸ್ಟ್ ಎಲ್ಲ ಕಾಣಿಸುತ್ತೆ ನೋಡಿ. ಅಲ್ಲೊಂದು ಟೆಂಪಲ್ ಕಾಣಿಸ್ತಿದೆ, ಮತ್ತು ಇದು, ಮತ್ತು ಹಿಂಗೆ ಹಿಂಗೆ ಹೋದರೆ ಇಲ್ಲೊಂದು ಟಾಪ್ ವ್ಯೂ ಇದೆ. ತಿರುಗಿ ಮತ್ತು ಅಲ್ಲೊಂದು ಕೋಟೆ ಇದೆ, ತಿರುಗಿ ಮತ್ತು ಅಲ್ಲೊಂದು ಕೋಟೆ ಇದೆ. ಇಲ್ಲಿ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಇದಿದೆ. ಬನ್ನಿ ಅಲ್ಲಿಂದ ಹೋಗಿ ನಾನು ಮತ್ತೆ ನಿಮಗೆ ಸಿಟಿ ನೋಡ್ತೀನಿ, ಚಿತ್ರದುರ್ಗದ ಸಿಟಿ ಒಂದು ನೋಡ್ತೀನಿ. ಕಾಣಿಸ್ ನಾವು ಬಂದಾಗ ಜನ ಕಡಿಮೆ ಇದ್ರು, ತುಂಬ ಜನ ಆಗ್ಬಿಟ್ಟಿದ್ದಾರೆ ಕ್ರೌಡು ನೋಡ್ಬೋದು. ಈ ಚಿತ್ರದುರ್ಗದ ಒಂದು ಸಿಟಿಯ ಒಂದು ವ್ಯೂ ಆಗಿರ್ಬೋದು ಇದು, ನೋಡ್ಬೋದು. ಅಲ್ಲಿ ಫ್ಯಾನು ಅಂದರೆ ಕರೆಂಟ್ ಇದು ಮಾಡ್ತಾರಲ್ಲ, ಅಲ್ಲಿ ಫ್ಯಾನ್ ಇದೆ ಬೆಟ್ಟದಲ್ಲೆಲ್ಲ ನೋಡ್ಬೋದು. ಈ ಚಿತ್ರದುರ್ಗ ಸಿಟಿದು ಒಂದು ವ್ಯೂ ಇದು ಇಲ್ಲಿಂದ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಸಿಟಿದ ವ್ಯೂ.
ಫ್ರೆಂಡ್ಸ್,
ಫೈನಲಿ ಬೆಟ್ಟ ಹತ್ತಿ ಗುಡ್ಡ ಎಳೆದು ಕಮಲದ ಹೂವು ಹಿಡಿಯಕ್ ಬಂದಿದ್ದೇನೆ ಫ್ರೆಂಡ್.
ಹಾಂ ಹೇಳಿ ಫ್ರೆಂಡ್ಸ್. ಆಮೇಲೆ ಒಳಗಡೆ ಹೋಗಲ್ಲ, ಹೊರಗಡೆಯಿಂದ ಕಿಂಡಿ ನೋಡಿಸ್ಬೋದು. ನೋಡ್ರಿ, ಆ ನೀರು ಇಲ್ಲಿ ಬರ್ತಿದೆ. ಆ ನೀರು ಇಲ್ಲಿ ಹರಿದು ಬಂದು ಓಬವ್ವನ ಕಿಂಡಿ ಇದೆಯಲ್ಲ, ಆ ಕಿಂಡಿ ಒಳಗಡೆ ಹೋಗೋದು, ಒನಕೆ ಓಬವ್ವನ ಕಿಂಡಿ ಒಳಗಡೆ. ನಮ್ಮ ಗುಂಡು ನೀರಲ್ಲಿ ಆಡ್ತಾವಳೆ. ಆಯ್ ಗುಂಡು ನೋಡ್ಬೋದು. ತುಂಬ ಜನ ಇದ್ದಾರೆ.
ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್, ಸುಮ್ಮನೆ ಸಿಂಪಲ್ ಆಗಿ ಟ್ರೈ ಮಾಡ್ತಾ ಇದೀನಿ. ನೋಡಿ ಎಂಜಾಯ್ ಮಾಡಿ. ಬಟ್ ಯಾರು ಈ ಥರ ಎಲ್ಲೂ ಸಿಂಗಲ್ ಆಗಿ ಟ್ರೈ ಮಾಡಕ್ಕೆ ಹೋಗಬೇಡಿ. ಸಣ್ಣ ಚಾಂಪಿಯನ್ ಅಷ್ಟೇ ತಮ್ಮ, ಹಿಂದೆ ಬರೋ.
ಏ ಬಾರ ಕಡೆ, ಅವ್ನಿಗೊಂದು ಬಿಡ್ರಿ ಹೇಳ್ತೀನಿ.
ಸರಿ, ಅವ್ರು ಬರೋರು ಬಂದ್ಬಿಡಿ ಬಂದ್ಬಿಡಿ.
ಎಲ್ಲ ಈ ಕಡೆ ಬರ್ರಿ, ನೋಡಿ ಬರ್ರಿ.
ಈ ಕಡೆ ಬನ್ನಿ.
ಏ ಸೈಡ್ ಬಾರಲ್ಲ, ನೀನು ಎಲ್ಲ ಕಡೆ ಅಡ್ಡ ಹೋಗ್ತೀಯಲ್ಲ.
ನೀನು ವಿಡಿಯೋ ಮಾಡೋನು ಕುತ್ಕೊಂಡು ಮಾಡ್ಬೇಕು, ಮಕ್ಕಂಡು ಆರಾಮ ಮಕ್ಕಂಡು ಮಾಡಿದ್ರೆ
ಅಯ್ಯಯ್ಯ ಕಳ್ರೆ,
ಮಾಡ್ತಾನೆ ನಿನ್ಗೆ ಯಾಕ?
ಸ್ಟಾರ್ಟ್ ಮಾಡ.
ನೀನೇ ತಾನೇ ಕೇಳಿದ್ದು ಬೆಳಿಗ್ಗೆ.
ಬೇಗ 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 ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಕಡೆನೇ ಬನ್ನಿ.
ಯಾರು ಅಡ್ಡ ಬರಬೇಡ್ರಿ, ಸೈಡ್ ಬರ್ರಿ. ಓ ಜೈ.
Subscribe and share.
ಅಲ್ಲಿಂದ ಜಗ್ಗಿ.
ಹ್ಮ್ ಅಲ್ಲಿಂದ ಜಿಗಿ ಅಂತ.
ಇಲ್ಲಿ ಇಲ್ಲಿ ಇಲ್ಲಿ.
ಅಯ್ಯೋ
ಶೂ ಇವತ್ತು ಲಾಸ್ಟ್.
ಇಲ್ಲಪ್ಪ, ಇಪ್ಪತ್ತೊಂದಕ್ಕೆಲ್ಲ ಓಪನ್.
ಶಬ್ದ ಶಬ್ದ
ಶೂ ಇವತ್ತು ಲಾಸ್ಟ್. ಹಳೆ ಕಾಲು ಉರಿತೈತಿ. ಕೊಡು ಹದಿನೈದು ಸಾವಿರ.
ಸೂಪರ್. ಚಪ್ಪಾಳೆ ಹಾಕಿ. ಅವರು ನಲವತ್ನಾಲ್ಕು ಜನ ಮಕ್ಕಳನ್ನ ಸಾಕ್ತಾರೆ, ತನುಮನದೊಂದಿಗೆ ಸಹಕರಿಸಿ. ನಲವತ್ನಾಲ್ಕು ಫಾರ್ಟಿ ಫೋರ್ ಜನ ಇಟ್ಕೊಂಡು ಸಾಕ್ತಾರೆ. ಎಲ್ಲ ಕೆಲವರು ಮಿಲಿಟ್ರಿಗೆ, ಪೊಲೀಸ್ ಕೆಲಸಕ್ಕೆಲ್ಲ ಲಾಯರ್ ಆಗಿದ್ದಾರೆ. ಅವರು ಓದ್ ಸಾಕಿ ಓದಿಸ್ತಿದ್ದಾರೆ. ಫಾರ್ಟಿ ಫೋರ್ ಮೆಂಬರ್ಸ್ ಸಾಕ್ತಿರೋದವರು. ಅವರೆಲ್ಲ ಸ್ಟೂಡೆಂಟ್ಸ್ ಇದ್ದಾರೆ.
ಅವ್ರವ್ರ ಇಷ್ಟ. ಸರಿ, ಬಾಯ್.
ಕೊಡು, ಬನ್ನಿ, ಕೊಡು, ಕೊಡು, ಜನಗಳಿದ್ದಾರೆ.
ನೋಡ್ದಲ್ಲ, ಎಷ್ಟೊಂದು ಸ್ಪೀಡಾಗಿ ಇಲ್ಲಿಂದ ಮೇಲೆ ಹತ್ತಿ ತಿರುಗಿ ಮತ್ತೆ ಅಲ್ಲಿಂದ ಇಳಿದ್ರು. ಆಯಿತಾ, ತುಂಬ ಸಾಹಸವನ್ನು ಮಾಡಿದೆ. ಈ ಸಾಹಸನ ಯಾರೂ ಮಾಡೋಕ್ಕೆ ಹೋಗ್ಬೇಡ ಅಂತ ಅವರೇ ಅಂದರು. ಆಯಿತಾ, ವಿತ್ ಪ್ರಿಪೇರು ವಿತ್ ಶೂ ಹಾಕ್ಕೊಂಡು ಹತ್ತಬೇಕು, ಸುಮ್ಮ ಸುಮ್ಮನೆ ಹತ್ತಕ್ಕಾಗಲ್ಲ. ಸ್ವಲ್ಪ ಸ್ಲಿಪ್ ಆದ್ರೇ ಪ್ರಾಣಕ್ಕೆ ಅಪಾಯ. ನಮಸ್ಕಾರ ಆ್ಯಂಡ್ ಥಾಮಸ್. ಬನ್ನಿ, ಈಗ ನಾವು ಬಂದಿದ್ದೇವೆ ಟಾಪ್ಗೆ. ಅಂದರೆ ಬೈಕು ಮೇಲೆ ಬರ್ಬೋದು, ಈ ಇಲ್ಲಿ ಬಂದು ಟಾಪ್ ವ್ಯೂನ ವೀಕ್ಷಣೆ ಮಾಡ್ಬೋದು. ಇಲ್ಲಿಂದ ಕೆಳಗಡೆಯಿಂದ ಅಲ್ಲಿ ಮೆಟ್ಟಿಲು ಹತ್ಕೊಂಡು ಬರ್ಬೋದು. ನಾವು ಬಂದಿದ್ದೇವೆ ವಾಣಿ ವಿಲಾಸ ಡ್ಯಾಮ್ಗೆ. ಬನ್ನಿ ನೋಡಿಸ್ತೀನಿ ಡ್ಯಾಮ್ ನಿಮಗೆ ಕಾಣಿಸ್ತಿದೆಯಲ್ಲ. ಉಪ್ಪ ಯಾರು ಮಾಡಿದ್ದಾರೆ ಏನೋ, ಮಸ್ತ ಮಾಡಿದ್ದಾರೆ ಡ್ಯಾಮ್. ಏನು ವ್ಯೂ ಗುರು, ಮಸ್ತಾಗಿದೆ ಗುರು. ಅಯ್ಯಪ್ಪ, ಏನು ಗುರು, ಏನು ಯಾರು ಕಟ್ಟಿದ್ರೋ ಏನು ಡ್ಯಾಮ್ ಗೊತ್ತಿಲ್ಲ. ಮಸ್ತಾಗಿ ಒಳ್ಳೆ ಬೆಟ್ಟಗಳ ಮಧ್ಯದಲ್ಲಿ ಕಟ್ಟಿದ್ದಾರೆ. ಅಯ್ಯಪ್ಪ, ಭಯಾನಕ ಐತೆ. ಅಲ್ಟಿ ವ್ಯೂ ಆಸಮ್. ಫೋಟೋ ಅಲ್ಟಿ ಅವತ್ತ ಇಲ್ಲಿ.